ಐದು ಗ್ಯಾರಂಟಿಗಳ ಅನುಷ್ಠಾನ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಜನಮನ್ನಣೆ. ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವನಿಧಿ ಹಾಗೂ ಮಹಿಳೆಯರಿಗೆ ಉಚಿತ ಪ್ರಯಾಣ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವ ಮುನ್ನ ಕೊಟ್ಟ ಮಾತನ್ನ ಉಳಿಸಿಕೊಂಡಿದೆ. pradeep eshwar ಕ್ಷೇತ್ರದಲ್ಲಿ ಬಹುತೇಕ ಎಲ್ಲಾ ನಾಗರಿಕರು ಈ ಸೇವೆಯ ಅನುಕೂಲವನ್ನ ಪಡೆದುಕೊಂಡಿದ್ದಾರೆ. ಈ ಐದು ಗ್ಯಾರಂಟಿಗಳನ್ನ ಅನುಷ್ಠಾನಗೊಳಿಸಿ ಕಾರ್ಯನಿರ್ವಹಣೆ ಮಾಡುವಲ್ಲಿ pradeep eshwar ಯಶಸ್ವಿಗೊಳಿಸಿದ್ದಾರೆ. ಬೀದಿ ಬದಿ ವ್ಯಾಪಾರಿಗಳಿಗೆ ಸುಂಕ ಮನ್ನಾ, ಕ್ಷೇತ್ರದ ಆಟೋ ಚಾಲಕರಿಗೆ ಧನಸಹಾಯ. ಚಿಕ್ಕಬಳ್ಳಾಪುರ ಕ್ಷೇತ್ರದ ಬೀದಿ ಬದಿ ವ್ಯಾಪಾರಿಗಳಿಗೆ ಸುಂಕ ಮನ್ನಾ ಮಾಡಿ ಬಡ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ pradeep eshwar. ಅಷ್ಟೇ ಅಲ್ಲದೆ ತಮ್ಮ ಕ್ಷೇತ್ರದ ಸುಮಾರು ಒಂದು ಸಾವಿರ ಆಟೋ ಚಾಲಕರಿಗೆ ಸಹಾಯಾರ್ಥ ತಲಾ ಐದು ಸಾವಿರ ರೂಪಾಯಿಗಳನ್ನು ನೀಡಿದ್ದಾರೆ. ಇನ್ನು ಸ್ವಾತಂತ್ರ್ಯ ಬಂದಾಗಿನಿಂದಲೂ ಬಸ್ ಸಂಪರ್ಕವೇ ಇಲ್ಲದ ಊರುಗಳಿಗೆ ಬಸ್ ಸಂಚಾರ ವ್ಯವಸ್ಥೆ ಕಲ್ಪಿಸಿದ್ದಾರೆ. ಸಾಮಾನ್ಯರ ಬದುಕಿಗೆ ಅನುಕೂಲವಾಗುವಂತಹ ಮತ್ತು ಅವಶ್ಯಕವಿರುವಂತಹ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವ ಕಾರ್ಯದಲ್ಲಿ ಶಾಸಕ pradeep eshwar ನಿರಂತರ ಕೆಲಸ ಮಾಡ್ತಿದ್ದಾರೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಪ್ಪತ್ತು ಸಾವಿರ ಸೀರೆ ಹಂಚಿಕೆ. ಚುನಾವಣೆ ಗೆಲುವಿನ ನಂತರ ಇಲ್ಲಿಂದ ಪ್ರತಿ ವರ್ಷ ಕ್ಷೇತ್ರದ ಮನೆ ಮನೆಯ ಹೆಣ್ಣು ಮಕ್ಕಳಿಗೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಅರಿಶಿನ ಕುಂಕುಮ ಮತ್ತು ಸೀರೆ ಉಡುಗೊರೆಯಾಗಿ ನೀಡೋದಾಗಿ ಹೇಳಿದ್ದ pradeep eshwar ಎರಡನೇ ವರ್ಷವೂ ಅದನ್ನ ಮುಂದುವರೆಸಿದ್ದಾರೆ. ಈಗಾಗಲೇ ಸುಮಾರು ಎಪ್ಪತ್ತು ಸಾವಿರ ಸೀರೆಗಳನ್ನ ಮನೆ ಮನೆಗೆ ಹಂಚಿದ್ದಾರೆ. ರೈತರ ಹೂವಿನ ಮಾರುಕಟ್ಟೆ ಅಭಿವೃದ್ಧಿಗೆ ಚಾಲನೆ. ಕೃಷಿ ಪ್ರಧಾನ ಕ್ಷೇತ್ರವಾಗಿರೋ ಚಿಕ್ಕಬಳ್ಳಾಪುರದ ರೈತರ ಬಹುದಿನದ ಬೇಡಿಕೆ ಹೂವಿನ ಮಾರುಕಟ್ಟೆ ಅಭಿವೃದ್ಧಿಗೆ ಈಗಾಗಲೇ ಚಾಲನೆ ನೀಡಲಾಗಿದೆ.
ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನರ ಏಳಿಗೆಗೆ ಶ್ರಮಿಸ್ತಾ ಇರೋ ಶಾಸಕ pradeep eshwar ತಮ್ಮ ಕ್ಷೇತ್ರಕ್ಕೆ ಹಲವು ಕೈಗಾರಿಕೆಗಳು ಹಾಗೂ ಮೆಟ್ರೋ ತರೋ ಯೋಜನೆಯನ್ನ ಸರ್ಕಾರದ ಮುಂದಿಟ್ಟಿದ್ದಾರೆ.
ಬೆಂಗಳೂರಿಗೆ ಅಂಟಿಕೊಂಡಿರೋ ಕೈಗಾರಿಕೋದ್ಯಮಕ್ಕೆ ಹೆಚ್ಚು ಅನುಕೂಲಕರವಾಗಿರೋ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಕ್ಷೇತ್ರದ ಜನತೆ ಉದ್ಯೋಗಾವಕಾಶ ಸೃಷ್ಟಿಸೋ ಹಲವು ಕೈಗಾರಿಕೆಗಳನ್ನ ತರೋ ಯೋಜನೆ ಮುಂದುವರೆದಿದೆ. ಈ ನಡುವೆ ಶಾಸಕ pradeep eshwar ಚಿಕ್ಕಬಳ್ಳಾಪುರಕ್ಕೆ ಮೆಟ್ರೋ ರೈಲನ್ನ ತರೋ ಯೋಜನೆಯನ್ನ ಸರ್ಕಾರದ ಮುಂದಿಟ್ಟಿದ್ದಾರೆ. ಹೀಗೆ ವರ್ಷದಲ್ಲಿ ರಾಜ್ಯದಲ್ಲಿ ಯಾವ ಎಂಎಲ್ಎನೂ ಮಾಡದ ಸಾಧನೆ ಮತ್ತು ಸೇವೆಯನ್ನ ಮಾಡಿರೋ pradeep eshwar ಚಿಕ್ಕಬಳ್ಳಾಪುರ ಕ್ಷೇತ್ರದ ಹೆಮ್ಮೆ ಮತ್ತು ರಾಜ್ಯದ ಮಾದರಿ ಶಾಸಕ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.